ಆತ್ಮೀಯ ಸ್ಪರ್ಧಾ ಮಿತ್ರರು ಮತ್ತು ವಿದ್ಯಾರ್ಥಿಗಳೇ, ಸೊ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಮಾಂತರ ಶ್ರೇಣಿಯ ಈ ರೀತಿ ಒಂದು ಸಮಸ್ಯೆ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿಯೂ ಕೂಡ ಎರಡು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ರೂಟ್ ಎರಡು, ರೂಟ್ ಎಂಟು, ರೂಟ್ ಹದಿನೆಂಟು, ರೂಟ್ ಮೂವತ್ತೆರಡು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಹತ್ತನೇ ಪದ ಕಂಡುಹಿಡಿಯಿರಿ. ಮೊದಲನೇದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಬೇಕು. ಏನು? A two minus A one, root ಎಂಟು ಮೈನಸ್ ರೂಟ್ ಎರಡು. ಸೊ ಇವು ಕಳ್ಯಾಕೆ ಬರಂಗಿಲ್ಲ. ಮೊದಲು ಏನು ಮಾಡೋಣ, ರೂಟ್ ಎಂಟನ್ನು ಹೊಡಿತೀನಿ ರೀ. ಹೆಂಗೆ? ನಾಲ್ಕು ಇಂಟು ಎರಡು, ನಾಲ್ಕೆರಡಲೇ ಎಂಟು ಮೈನಸ್ ರೂಟ್ ಎರಡು, ನಾಲ್ಕರ ವರ್ಗಮೂಲ ಎರಡು, ರೂಟ್ ಎರಡು ಮೈನಸ್ ರೂಟ್ ಎರಡು. ಇಲ್ಲಿ ಸಜಾತಿ ಪದಗಳು ವಿಜಾತಿ ಪದಗಳು ಹೆಂಗಿರ್ತೇವಲ್ಲ ರೀ, ಹಂಗೆ ಶುದ್ಧಕರಣಿ ಅಶುದ್ಧಕರಣಿ ಅಂತೇಳಿ ಬರ್ತಾ ಇದ್ದಾವೆ, ಅಥವಾ ಸಮ ಮತ್ತು ಸಮರೂಪಕರಣಿ ಅಸಮರೂಪಕರಣಿ. ಸೊ ಸಮರೂಪಕರಣಿ ಅದಾವ, ಕಳೀಬೋದು. ಎರಡು ರೂಟ್ ಎರಡರಲ್ಲಿ ಒಂದು ರೂಟ್ ಎರಡು ಕಳೆದ್ರೆ ಒಂದು ರೂಟ್ ಎರಡು ಉಳಿಯುತ್ತೆ. ಸೊ ಹೀಗಾಗಿ ಸಾಮಾನ್ಯ ವ್ಯತ್ಯಾಸ ರೂಟ್ ಎರಡು. ಹತ್ತನೇ ಪದ ಎ ಹತ್ತು ಈಕ್ವಲ್ ಟು ಎ ಪ್ಲಸ್ ಒಂಬತ್ತು ಡಿ. ಎ ರೂಟ್ ಎರಡು ಐತಿ ಪ್ಲಸ್ ಒಂಬತ್ತು ಡಿನು ರೂಟ್ ಎರಡು ಐತಿ. ಸೊ ರೂಟ್ ಎರಡು ಪ್ಲಸ್ ಒಂಬತ್ತು ಇಂಟು ರೂಟ್ ಎರಡು ಅಂದ್ರೆ ಹತ್ತು ರೂಟ್ ಎರಡು. ಇನ್ನು ಹತ್ತರ ವರ್ಗ ಮಾಡ್ಕೊಂಬಿಡೋಣ. ಹತ್ತರ ವರ್ಗ ಏನಾಗುತ್ತೆ? ನೂರು ಇಂಟು ಎರಡು ಈಕ್ವಲ್ ಟು ರೂಟ್ ಎಷ್ಟಾಯ್ತು ರೀ? ಎರಡು ನೂರು ಆಯಿತು. ಹತ್ತನೇ ಪದ ಎಷ್ಟು? ರೂಟ್ ಎರಡು ನೂರು. ಎಷ್ಟು? ನೆಕ್ಸ್ಟ್ ನೋಡ್ರಿ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಮತ್ತು ಮೊತ್ತ ಕೇಳಿದಾನೆ. ನೋಡ್ರಿ, ಎರಡಂಕಿಯ ಸಂಖ್ಯೆ ಮೊದಲನೇದು ಮೂರರಿಂದ ಭಾಗ ಹೋಗುವುದು ಹನ್ನೆರಡು, ಆಮೇಲೆ ಹದಿನೈದು ಡ್ಯಾಶ್ ಡ್ಯಾಶ್. ಎರಡಂಕಿಯ ಕೊನೆಯ ಸಂಖ್ಯೆ ತೊಂಬತ್ತೊಂಬತ್ತು. ಸೊ ತೊಂಬತ್ತೊಂಬತ್ತು ಎಷ್ಟರಿಂದ ಭಾಗ ಹೋಗ್ತಾ ಇದೆ? ಮೂರರಿಂದ ಭಾಗ ಹೋಗ್ತಾ ಇದೆ. ಸರ್, ಮೂರು ಆರು ಒಂಬತ್ತು ತಗೋದಿಲ್ಲ, ಯಾಕಪ್ಪ ಅಂದರೆ ಅದು ಎರಡಂಕಿ ಸಂಖ್ಯೆ ಅಲ್ಲ, ಒಂದಂಕಿ ಸಂಖ್ಯೆ ಆಗುತ್ತಾ. ಹಾಗಾದರೆ ಎಷ್ಟು ಸಂಖ್ಯೆಗಳದಾವ ಅಂದನ, ಎ ಅಂದರೆ ಹನ್ನೆರಡು, ಎ ಎನ್ ಅಂದರೆ ಕೊನೆಯ ಪದ ತೊಂಬತ್ತೊಂಬತ್ತು, ಡಿ ಅಂದರೆ ಮೂರರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು. ಹಾಗಾದರೆ A N equal to A plus N minus one into D. A N ತೊಂಬತ್ತೊಂಬತ್ತು ಈಕ್ವಲ್ ಟು ಹನ್ನೆರಡು plus N minus one into ಮೂರು. ತೊಂಬತ್ತೊಂಬತ್ತು ಪ್ಲಸ್ ಹನ್ನೆರಡು ಆ ಕಡೆ ಬಂದರೆ ಮೈನಸ್ ಹನ್ನೆರಡು bracket N minus one into ಮೂರು. ಒಂಬತ್ತರಲ್ಲಿ ಎರಡು ಹೋದರೆ ಏಳು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು. ಸೊ ಮೂರು ಗುಣಾಕಾರ ಇದೆ ಕಡೆ ಬಂದರೆ ಭಾಗಾಕಾರ ಆಗುತ್ತಾ, equal to N minus one. ಮೂರು ಒಂದಲೇ ಮೂರು ಎರಡಲೇ ಆರು, ಎರಡು ಉಳೀತು, ಮೂರು ಒಂಬತ್ತಲೇ ಇಪ್ಪತ್ತೇಳು. ಇಪ್ಪತ್ತೊಂಬತ್ತು ಮೈನಸ್ ಒಂದು ಕಡೆ ಬಂದರೆ plus one, N equal to, so N equal to ಎಷ್ಟಾಯ್ತು ರೀ? ಮೂವತ್ತಾಯಿತು.
ಇನ್ನು ಮೊತ್ತ ಕಂಡುಹಿಡಿಯೋದು. ಸೊ ಗೊತ್ತೈತಿ ಏನು, ಎಸ್ ಎನ್ ಈಕ್ವಲ್ ಟು ಕೊನೆಯ ಪದನೂ ಸಿಕ್ಕೈತೆ, N by two into bracket A plus L ಅಥವಾ ಎ ಎನ್ ಅಂತ ಯೂಸ್ ಮಾಡ್ತಾ ಇದ್ದೇವೆ. ಎನ್ ಅಂದ್ರೆ ಮೂವತ್ತು ಭಾಗಲೆ ಎರಡು, ಎ ಅಂದ್ರೆ ಹನ್ನೆರಡು, ಕೊನೆಯ ಪದ ತೊಂಬತ್ತೊಂಬತ್ತು, ಎರಡು ಒಂದಲೇ ಎರಡು ಹದಿನೈದಲೆ. ಸೊ ಹದಿನೈದು ಇಂಟು ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಒಂದು ಉಳೀತು, ಒಂಬತ್ತು ಒಂದು ಹತ್ತು, ಹತ್ತು ಒಂದು ಹನ್ನೊಂದು. ಹಾಗಾದರೆ ಹದಿನೈದು ಒಂದಲೇ ಹದಿನೈದು, ಒಂದು ಉಳಿತ, ಹದಿನೈದು ಒಂದಲೇ ಹದಿನೈದು ಒಂದು ಹದಿನಾರು, ಒಂದು ಉಳಿತ, ಹದಿನೈದು ಒಂದಲೇ ಹದಿನೈದು ಒಂದು ಹದಿನಾರು, ಒಂದು ಸಾವಿರದ ಆರುನೂರ ಅರವತ್ತ ಐದು. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಇಪ್ಪತ್ತೊಂದು ಹದಿನೆಂಟು ಹದಿನೈದು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದವು ಮೈನಸ್ ಎಂಬತ್ತೊಂದು ಆಗಿದೆ? ನೋಡ್ರಿ, ಎಷ್ಟನೇ ಪದವು ಮೈನಸ್ ಎಂಬತ್ತೊಂದು ಅಂದರೆ ಎ ಎಷ್ಟಾಯಿತು? ಇಪ್ಪತ್ತೊಂದು, ಡಿ ಈಕ್ವಲ್ ಟು ಹದಿನೆಂಟು ಮೈನಸ್ ಇಪ್ಪತ್ತೊಂದು, ಎರಡನೇ ಪದ ಮೈನಸ್ ಒಂದನೇ ಪದ. ಸೊ ಎಷ್ಟು ಬಂತು ಅಂದರೆ ಮೈನಸ್ ಮೂರು ಬಂತು. ಕೊನೆಯ ಪದ A N equal to minus ಎಂಬತ್ತೊಂದು ಇದೆ. ಈ ಎಂಬತ್ತೊಂದು ಮೈನಸ್ ಎಂಬತ್ತೊಂದು ಎಂಬುದು ಎಷ್ಟನೇ ಪದ ಆಗ್ಯದ ಅಂತ ಕೇಳ್ತಾನೆ. ಸೂತ್ರ ಗೊತ್ತೈತಿ, A N equal to A plus N minus one into D. Minus ಎಂಬತ್ತೊಂದು ಪ್ಲ ಎ ಅಂದರೆ ಇಪ್ಪತ್ತೊಂದು ಪ್ಲಸ್ ಎನ್ ಗೊತ್ತಿಲ್ಲ ಮೈನಸ್ ಒಂದು ಇಂಟು ಬ್ರಕೆಟ್ ಮೈನಸ್ ಮೂರು. ಮೈನಸ್ ಎಂಬತ್ತೊಂದು ಪ್ಲಸ್ ಇಪ್ಪತ್ತೊಂದು ಕಡೆ ಬಂದರೆ ಮೈನಸ್ ಇಪ್ಪತ್ತೊಂದು, N minus one into minus ಮೂರು. ಎರಡು ಮೈನಸ್ ಅದಾವ ಕೂಡಿಸ್ಬಿಡ್ರಿ, ಮೈನಸ್ ನೂರ ಎರಡು ಆಗುತ್ತೆ. ಈ ಮೈನಸ್ ಮೂರು ಗುಣಾಕಾರ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. N minus one minus minus cancel ಮಾಡೋಣ. ಮೂರು ಅಂದರೆ ಮೂರು ಮೂರಲೇ ಒಂಬತ್ತು, ಒಂದು ಉಳಿತು, ಮೂರು ನಾಲ್ಕಲೆ ಹನ್ನೆರಡು, ಮೂವತ್ತ್ನಾಲ್ಕು ಮೈನಸ್ ಒನ್ ಈ ಕಡೆ ಬಂದರೆ plus one, N equal to ಎಷ್ಟಾಯ್ತು ರೀ? ಮೂವತ್ತೈದು ಆಯಿತು. ಸೊ ಈ ಮೂವತ್ತೈದು ಪದಗಳ ಮೊತ್ತವನ್ನು ನೀವು ಕಂಡುಹಿಡಿಬೋದು. ಏನು? S N equal to N by two into bracket A plus A N, ಮೂವತ್ತೈದು ಭಾಗಲೆ ಎರಡು ಇಂಟು ಬ್ರಕೆಟ್ ಎ ಅಂದರೆ ಇಪ್ಪತ್ತೊಂದು ಪ್ಲಸ್ ಎ ಎನ್ ಅಂದರೆ ಮೈನಸ್ ಎಂಬತ್ತೊಂದು, ಮೂವತ್ತೈದು ಭಾಗಲೆ ಎರಡು ಇಂಟು ಎಂಬತ್ತೊಂದರಾಗ ಇಪ್ಪತ್ತೊಂದು ಹೋದ್ರೆ ಅರವತ್ತು, ದೊಡ್ಡ ಅಂಕಿ ಚಿಹ್ನೆ ಯಾವ್ದೈತಿ? ಮೈನಸ್ ಐತಿ. ಮೂರು ಎರಡು ಒಂದಲೇ ಎರಡು ಮೂವತ್ತಲೆ, ಮೂವತ್ತೈದು ಇಂಟು ಮೈನಸ್ ಮೂವತ್ತು, ಸೊನ್ನೆ ಇಟ್ಕೊಂಡ್ಬಿಡೋಣ, ಪ್ಲಸ್ ಇಂಟು ಮೈನಸ್ ಮೈನಸ್, ಸೊನ್ನೆಗೆ ಸೊನ್ನೆ, ಮೂರು ಐದಲೇ ಹದಿನೈದು, ಒಂದು ಉಳಿತ, ಮೂರು ಮೂರಲೆ ಒಂಬತ್ತು, ಒಂದು ಹತ್ತು, ಒಂದು ಸಾವಿರದ ಐವತ್ತು. ಈ ರೀತಿ ಸಮಸ್ಯೆ ಬಿಡಿಸ್ಬೋದು. ನೆಕ್ಸ್ಟ್, ಏಳರಿಂದ ಭಾಗಿಸಲ್ಪಡುವ ಮೂರಂಕಿಗಳ ಸಂಖ್ಯೆಗಳ ಮೊತ್ತ ಎಷ್ಟು? ನೋಡ್ರಲ್ಲಿ, ಏಳರಿಂದ ಭಾಗಿಸಲ್ಪಡುವಂತಹ ಮೊದಲನೇ ಸಂಖ್ಯೆ ಯಾವುದು ಅಂದರೆ ನೂರ ಎರಡು.
ಹೌದಾ ಇಲ್ಲ? ಅಲ್ರಿ. ಹಾಗಾದರೆ ನಮಗೆ ಮೊದಲನೇ ಸಂಖ್ಯೆ ಹೆಂಗೆ ಗೊತ್ತಾಗಬೇಕು? ಏನು ಮಾಡೋಣ್ರಿ, ನೂರನ್ನು ಮೂರಂಕಿ ಸಂಖ್ಯೆ ಮೊದಲನೇದಿದಲ್ಲ, ಏಳರಿಂದ ಭಾಗಾಕಾರ ಮಾಡೋಣ, ಹೌದಲ್ಲ? ಏಳ ಒಂದಲೇ ಮೂವತ್ತಾಯಿತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎಷ್ಟು ಉಳೀತ? ಎರಡು. ಸೊ ಈ ಎರಡಕ್ಕೆ ಎಷ್ಟು ಸೇರಿದ್ರೆ ಏಳರಿಂದ ಭಾಗ ಹೋಗ್ತದ? ಐದು ಸೇರಿದ್ರೆ. ಹಾಗಾದರೆ ನೂರಕ್ಕೆ ಐದು ಸೇರ್ಬೇಕಂದಂಗಾಯ್ತು. ಮೊದಲನೇದು ನೂರ ಐದು, ಆಮೇಲೆ ಇದಕ್ಕೆ ಏಳು ಕೂಡಿಸಿದ್ರೆ ನೂರ ಹನ್ನೆರಡು, ನೂರ ಹತ್ತೊಂಬತ್ತು, ಡ್ಯಾಶ್ ಡ್ಯಾಶ್. ಇನ್ನು ಮೂರಂಕಿಯ ಕೊನೆಯ ಸಂಖ್ಯೆ ಯಾವುದು? ತೊಂಬತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು. ಏಳರಿಂದ ಭಾಗಾಕಾರ ಮಾಡೋಣ. ಏಳ ಒಂದಲೇ ಏಳು, ಎರಡು ಉಳಿತ ಇಪ್ಪತ್ತೊಂಬತ್ತು, ಏಳು ನಾಲ್ಕಲೇ ಇಪ್ಪತ್ತೆಂಟು, ಒಂದು ಉಳಿತ ಹತ್ತೊಂಬತ್ತು, ಏಳು ಎರಡಲೇ ಹದಿನಾಲ್ಕು, ಎಷ್ಟು ಉಳಿತ? ಐದು. ಹಾಗಾದರೆ ತೊಂಬತ್ತೊಂಬತ್ತರಲ್ಲಿ ಐದನ್ನು ಕಳೆದು ಬಿಡೋಣ, ನಮ್ಮ ಕೊನೆಯ ಸಂಖ್ಯೆ ಸಿಗ್ತದೆ. ತೊಂಬತ್ತೊಂಬತ್ತರ ಐದನ್ನು ಕಳೆದೇವು ಅಂದ್ರೆ ಒಂಬೈನೂರ ತೊಂಬತ್ನಾಲ್ಕು ಆಗುತ್ತೆ. ರೈಟ್, ಇದು ಕೊನೆಯ ಸಂಖ್ಯೆ ಆಯಿತು. ಇನ್ನು ಮೊತ್ತ ಕೇಳೋಣ. ಎ ಈಕ್ವಲ್ ಟು ನೂರ ಐದು, ಎ ಎನ್ ಈಕ್ವಲ್ ಟು ಒಂಬೈನೂರ ತೊಂಬತ್ನಾಲ್ಕು ಆಯಿತು. ಇನ್ನು ಡಿ ಈಕ್ವಲ್ ಟು ಎಷ್ಟಾಗುತ್ತಾ? ಏಳಾಗುತ್ತಾ. ಇನ್ನು ಒಂಬೈನೂರ ತೊಂಬತ್ನಾಲ್ಕು ಒಂಬತ್ತು ಎಷ್ಟನೇ ಪದ ಅನ್ನೋದು ಬೇಕಲ್ಲ, ಮೊತ್ತ ಕಂಡುಹಿಡಿಬೇಕಾಗಿತ್ತು ಅಂದ್ರೆ ಎನ್ ಬೇಕು. ಹಾಗಾದರೆ A N equal to A plus N minus one into D. ಒಂಬೈನೂರ ತೊಂಬತ್ನಾಲ್ಕು ಈಕ್ವಲ್ ಟು ಒಂದು ನೂರ ಐದು plus N minus one into ಏಳು. ಒಂಬೈನೂರ ತೊಂಬತ್ನಾಲ್ಕು ಮೈನಸ್ ನೂರ ಐದು equal to N minus one into ಏಳು. ನಾಲ್ಕರಲ್ಲಿ ಐದು ಹೋಗಲ್ಲ, ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಕೈಲ ಒಂದು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು. ಈ ಏಳು ಗುಣಾಕಾರ ಇದು ಬಂದರೆ ಭಾಗಾಕಾರ ಆಗುತ್ತೆ. ಎನ್ ಮೈನಸ್ ಒನ್, ಏಳು ಒಂದಲೇ ಏಳು ಒಂದಲೇ ಒಂದು ಉಳೀತು, ಏಳು ಎರಡಲೇ ಹದಿನಾಲ್ಕು, ನಾಲ್ಕು ಉಳೀತು, ಏಳು ಏಳೇ ನಲವತ್ತೊಂಬತ್ತು, ಒಂದು ನೂರ ಇಪ್ಪತ್ತೇಳು ಮೈನಸ್ ಒನ್ ಈ ಕಡೆ ಬಂದರೆ plus one. So N equal to ಒಂದು ನೂರ ಇಪ್ಪತ್ತ ಎಂಟಾಯಿತು. ಇನ್ನು ಮೊತ್ತ ಕೇಳಿದಾನೆ. S N eq S N equal to N by two into bracket A plus A N, ಕೊನೆಯ ಪದ. ಎನ್ ಒಂದುನೂರ ಇಪ್ಪತ್ತೆಂಟು ಭಾಗಲೇ ಯೋ ಸಾರಿ ಎರಡು, ಎ ಅಂದರೆ ಒಂದು ನೂರ ಐದು, ಎ ಎನ್ ಅಂದರೆ ಒಂಬೈನೂರ ತೊಂಬತ್ತ ನಾಲ್ಕು. ಎರಡು ಒಂದಲೇ ಎರಡು ಆರಲೆ ಎರಡು ನಾಲ್ಕಲೆ, ಅರವತ್ತ್ನಾಲ್ಕು, ನಾಲ್ಕು ಪ್ಲಸ್ ಐದು ಒಂಬತ್ತು, ಒಂಬತ್ತು ಪ್ಲಸ್ ಜೀರೋ ಒಂಬತ್ತು, ಒಂಬತ್ತು ಒಂದು ಹತ್ತು. ಅರವತ್ತ್ನಾಲ್ಕು ಇಂಟು ಒಂದು ಸಾವಿರದ ತೊಂಬತ್ತೊಂಬತ್ತನ್ನು ನಾವೇನು ಮಾಡಬೇಕು? ಗುಣಾಕಾರ ಮಾಡಬೇಕು. ಸೊ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತಾ ಇದೆಪ್ಪ ಅಂದರೆ ಎಪ್ಪತ್ತು ಸಾವಿರದ ಮೂರು ನೂರ ಮೂವತ್ತಾರು ಬರ್ತಾ ಇದೆ. ಇದು ಏಳರಿಂದ ಮೂರಂಕಿಯ ಸಂಖ್ಯೆಗಳು. ನೆಕ್ಸ್ಟ್ ನೋಡ್ರಿ, ಹತ್ತು ಮತ್ತು ಎರಡು ನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳ ಮೊತ್ತ. ನೋಡ್ರಿ, ಇವುಗಳ ಮಧ್ಯದಲ್ಲಿರಬೇಕು. ಸೊ ಇವು ಆದರೂ ನಡೆಯಂಗಿಲ್ಲ. ಇವುಗಳ ಮಧ್ಯದಲ್ಲಿ ಒಂದನೇದೆಷ್ಟು? ಹನ್ನೆರಡು, ಆಮೇಲೆ ಹದಿನಾರು, ಇಪ್ಪತ್ತು, ಡ್ಯಾಶ್ ಡ್ಯಾಶ್ ಎರಡು ನೂರ ನಲವತ್ತ ಎಂಟು, ನಾಲ್ಕರಿಂದ ಭಾಗ ಹೋಗುವಂಥವು. ಹಾಗಾದರೆ ಎ ಅಂದರೆ ಎಷ್ಟಾಯಿತು? ಹನ್ನೆರಡು ಆಯಿತು. ಡಿ ಅಂದರೆ ನಾಲ್ಕರಿಂದ ಭಾಗ ಹೋಗುವ ಅಂದರೆ ನಾಲ್ಕು ಆಗುತ್ತಾ. ಎ ಎನ್ ಈಕ್ವಲ್ ಟು ಎಷ್ಟಾಯಿತು? ಎರಡು ನೂರ ನಲವತ್ತೆಂಟು ಆಯಿತು. ಹಾಗಾದರೆ ಎನ್ ಕಂಡುಹಿಡಿಬೇಕು. A N equal to A plus N minus one into D. A N ಎರಡು ನೂರ ನಲವತ್ತೆಂಟು, ಎ ಪ್ಲಸ್ ಹನ್ನೆರಡು ಈ ಕಡೆ ತಂದುಬಿಡೋಣ, ಡೈರೆಕ್ಟ್ ಮೈನಸ್ ಹನ್ನೆರಡು ಆಗುತ್ತಾ. N minus one D into ಅಂದರೆ ನಾಲ್ಕು, ಎಂಟರಲ್ಲಿ ನಾ ಎರಡು ಹೋದರೆ ಆರು, ನಾಲ್ಕರಲ್ಲಿ ಒಂದು ಹೋದರೆ ಮೂರು. ಸೊ ಎರಡು ನೂರ ಮೂವತ್ತಾರು ಗುಣಾಕಾರ ನಾಲ್ಕು ಕಡೆ ಬಂದರೆ ಭಾಗಾಕಾರ ಎನ್ ಮೈನಸ್ ಒನ್, ನಾಲ್ಕು ಒಂದಲೇ ನಾಲ್ಕು ಐದಲೇ ಇಪ್ಪತ್ತ, ನಾಲ್ಕು ಒಂಬತ್ತಲೇ ಮೂವತ್ತಾರು, ಐವತ್ತೊಂಬತ್ತು ಮೈನಸ್ ಒನ್ ಈ ಕಡೆ ಬಂದರೆ plus one. So N equal to ಎಷ್ಟಾಯ್ತು ರೀ? ಅರವತ್ತಾಯಿತು. ಇನ್ನು S N equal to N by two into bracket A plus sorry A N. N ಅಂದರೆ ಅರವತ್ತು ಬಾಗಲೇ ಎರಡು, ಎ ಅಂದರೆ ಹನ್ನೆರಡು, ಕೊನೆಯ ಪದ ಎರಡು ನೂರ ನಲವತ್ತ ಎಂಟು, ಎರಡು ಒಂದಲೇ ಎರಡು ಮೂವತ್ತಲೆ, ಸೊ ಮೂವತ್ತು ಬತ್ತು ಇಂಟು ಎರಡು ನೂರ ನಲವತ್ತೆಂಟು ಪ್ಲಸ್ ಹನ್ನೆರಡು ಅಂದರೆ ಎರಡು ನೂರ ಅರವತ್ತಾಗುತ್ತಾ. ಎರಡು ಜೂ ಜೀರೋ ಅದಾವ ಮೊದಲು ಕೊಟ್ಕೊಂಡ್ಬಿಡೋಣ್ರಿ. ಮೂರು ಆರಲೆ ಹದಿನೆಂಟು, ಒಂದು ಉಳಿತ, ಮೂರು ಎರಡಲೆ ಆರು ಒಂದು ಏಳು, ಏಳು ಸಾವಿರದ ಎಂಟುನೂರು. ನೆಕ್ಸ್ಟ್, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತ. ನೋಡ್ರಿ, ಆರರಿಂದ ಭಾಗಿಸಲ್ಪಡುವ ಆರು ಹೋಗುತ್ತಾ, ಹನ್ನೆರಡು, ಹದಿನೆಂಟು, ಡ್ಯಾಶ್ ಡ್ಯಾಶ್ ನಲವತ್ತೊಂದು ಅಂದರೆ ಎರಡು ನೂರ ನಲವತ್ತಾಯಿತು. ಹಾಗಾದರೆ ಮೊದಲನೇ ಪದ ಆರು, ಸಾಮಾನ್ಯ ವ್ಯತ್ಯಾಸ ಆರರಿಂದ ಭಾಗಿಸಲ್ಪಡುವುದು. ಎ ಎನ್ ಎರಡು ನೂರ ನಲವತ್ತು, ಎನ್ ಈಕ್ವಲ್ ಟು ಎಷ್ಟಾಯಿತು? ನಲವತ್ತಾಯಿತು. ಮೊತ್ತ ಕೇಳ್ಯಾನ. S N equal to N by two into bracket A plus L ಅಂತ ನಾವು ತಗೋತಾ ಇದ್ದೇವೆ. ನಲವತ್ತು ಭಾಗಲೆ ಎರಡು, ಎ ಅಂದರೆ ಆರು ಪ್ಲಸ್ ಕೊನೆಯ ಪದ ಎರಡು ನೂರ ನಲವತ್ತು.
ಎರಡು ಒಂದಲೇ ಎರಡು ಇಪ್ಪತ್ತಲೆ ಎಷ್ಟೈತ್ರಿ? ಇಪ್ಪತ್ತು ಇಂಟು ಎರಡು ನೂರ ನಲವತ್ತು ಪ್ಲಸ್ ಆರು ಎರಡು ನೂರ ನಲವತ್ತಾರು. ಸೊನ್ನೆ ಬರ್ಕೊಂಬಿಡೋಣ. ಎರಡು ಆರಲೆ ಹನ್ನೆರಡು, ಒಂದು ಉಳೀತು. ಎರಡು ನಾಲ್ಕಲೆ ಎಂಟು ಅಂತ ಒಂಬತ್ತು, ಎರಡು ಎರಡಲೆ ನಾಲ್ಕು, ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು. ನೆಕ್ಸ್ಟ್, ಮೊದಲ ಎಂಟರ ಅಪವರ್ತ್ಯಗಳು. ಮೊದಲ ಹದಿನೈದು ಎಂಟರ ಅಪವರ್ತ್ಯ ನೋಡ್ರಿ. ಎಂಟು, ಹದಿನಾರು, ಇಪ್ಪತ್ನಾಲ್ಕು ಡ್ಯಾಶ್ ಡ್ಯಾಶ್ ಹದಿನೈದನೇದು ಎಷ್ಟು ಬರ್ತದೆ ಅಂದ್ರೆ ನೂರ ಇಪ್ಪತ್ತು ಬರ್ತಾ ಇದೆ. ಅಂದ್ರೆ ಹದಿನೈದನೇ ಪದ ಎಂಟರ ಅಪವರ್ತ್ಯ. ಸೊ ಎ ಈಕ್ವಲ್ ಟು ಎಂಟು, ಡಿ ಈಕ್ವಲ್ ಟು ಎಂಟರ ಅಪವರ್ತ್ಯ ಅಂದ್ರೆ ಎಂಟರ ಗುಣಕಗಳಂದಂಗೆ ಎ ಎನ್ ಈಕ್ವಲ್ ಟು ಒಂದು ನೂರ ಇಪ್ಪತ್ತು, ಎನ್ ಈಕ್ವಲ್ ಟು ಹದಿನೈದು. ಸೊ ಸೂತ್ರ ಗೊತ್ತೈತಿ, S N equal to N by two into bracket A plus A N. N by two ಹದಿನೈದು ಬಾಗಲೇ ಎರಡು, ಎ ಅಂದರೆ ಎಂಟಿದೆ, ಪ್ಲಸ್ ಎ ಎನ್ ಅಂದರೆ ನೂರ ಇಪ್ಪತ್ತಿದೆ. ಹದಿನೈದು ಬಾಗಲೇ ಎರಡು ಇಂಟು ಒಂದು ನೂರ ಇಪ್ಪತ್ತೆಂಟು, ಎರಡು ಒಂದಲೇ ಎರಡು ಆರಲೆ ಹನ್ನೆರಡು, ಎರಡು ನಾಲ್ಕಲೆ. ಸೊ ಹದಿನೈದು ಇಂಟು ಅರವತ್ತ ನಾಲ್ಕು, ಹದಿನೈದು ನಾಲ್ಕಲೆ ಅರವತ್ತ ಆರು ಉಳಿತು, ಹದಿನೈದು ಆರಲೆ ತೊಂಬತ್ತ ಒಂದಾರು ತೊಂಬತ್ತಾರು, ಒಂಬೈನೂರ ಅರವತ್ತು. ನೆಕ್ಸ್ಟ್, ಜೀರೋ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ. ನೋಡ್ರಿ, ಬೆಸ ಸಂಖ್ಯೆ ಒಂದು, ಮೂರು, ಐದು, ಏಳು, ಹೌದಲ್ರಿ? ಎಲ್ಲಿವರೆಗೆ ಬರ್ತದೆ? ನಲವತ್ತೊಂಬತ್ತು ಒಂದು ಬೆಸ ಸಂಖ್ಯೆ. ಸೊ ಜೀರೋದಿಂದ ಐವತ್ತರವರೆಗಿನ ಬೆಸ ಸಂಖ್ಯೆಗಳು ಎಷ್ಟು ಅದಾವಪ್ಪ ಅಂದರೆ ಇಪ್ಪತ್ತೈದು ಅದಾವ. ಹಾಗಾದರೆ ಎಸ್ ಎನ್ ಈಕ್ವಲ್ ಟು ಬೆಸ ಸಂಖ್ಯೆಗಳ ಮೊತ್ತ ಅಂದರೆ ಎನ್ ಸ್ಕ್ವೇರ್ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಈಕ್ವಲ್ ಟು ಆರುನೂರ ಇಪ್ಪತ್ತೈದು. ಸರ್ ತಾಳೆ ನೋಡೋಣ. ಏನ ಕೊನೆಯ ಪದ ನಲವತ್ತೊಂಬತ್ತು, ಮೊದಲನೇ ಪದ ಒಂದು equal to N minus one, ಸಾಮಾನ್ಯ ವ್ಯತ್ಯಾಸ ಎರಡು ಬರ್ತಾ ಇದೆ. ನಲವತ್ತೆಂಟು ಭಾಗಲೇ ಎರಡು equal to N minus one, ಎರಡು ಒಂದಲೇ ಎರಡು ಎರಡಲೇ ಎರಡು ನಾಲ್ಕಲೆ, ಇಪ್ಪತ್ನಾಲ್ಕು ಮೈನಸ್ ಒನ್ ಪ್ಲಸ್ ಒನ್ ಆಗುತ್ತೆ. ಎನ್ ಈಕ್ವಲ್ ಟು ಎಷ್ಟು ಬಂತು? ಇಪ್ಪತ್ತೈದು. ನಾ ಹೇಳಿದ್ನಲ್ಲ ರೀ, ಇಪ್ಪತ್ತೈದು ಪದ ಇರ್ತಾವೆ ಅಂತೇಳಿ. ನೋಡಿರಿ, ಎರಡು ಏಳು ಹನ್ನೆರಡು ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಹತ್ತು ಪದಗಳವರೆಗಿನ ಮೊತ್ತ. ಎ ಈಕ್ವಲ್ ಟು ಎರಡಿದೆ ರೀ, ಡಿ ಈಕ್ವಲ್ ಟು ಏಳು ಮೈನಸ್ ಎರಡು ಅಂದರೆ ಐದು ಬತ್ತು, ಎನ್ ಈಕ್ವಲ್ ಟು ಎಷ್ಟು ಬತ್ತು? ಹತ್ತು ಬತ್ತು. ಸೊ ಹಾಗಾದರೆ ಸೂತ್ರ ಗೊತ್ತಿರಬೇಕು, S N equal to N by two into bracket two A plus N minus one into D. N by two ಹತ್ತು ಬಾಗಲೇ ಎರಡು, ಟು ಎ ಅಂದರೆ ಎರಡು ಪ್ಲಸ್ ಎನ್ ಅಂದರೆ ಹತ್ತು ಮೈನಸ್ ಒಂದು, ಡಿ ಅಂದರೆ ಎಷ್ಟೈತ್ರಿ? ಐದೈತೆ. ಎರಡು ಒಂದಲೇ ಎರಡು ಐದಲೇ, ಸೊ ಎಷ್ಟು ಬಂತು? ಐದು. ಎರಡು ಇಂಟು ಎರಡು ನಾಲ್ಕು ಪ್ಲಸ್ ಹತ್ತರಾಗ ಒಂದು ಹೋದ್ರೆ ಒಂಬತ್ತು ಇಂಟು ಐದು, ಐದು ಇಂಟು ಬ್ರಕೆಟ್ ನಾಲ್ಕು ಪ್ಲಸ್ ಒಂಬತ್ತೈದಲೇ ನಲವತ್ತೈದು, ಐದು ಇಂಟು ಬ್ರಕೆಟ್ ನಲವತ್ತೊಂಬತ್ತು. ಸೊ ಐದು ಒಂಬತ್ತಲೇ ನಲವತ್ತೈದು, ಐದು ನಾಲ್ಕು ಉಳಿತ, ಐದು ನಾಲ್ಕಲೆ ಇಪ್ಪತ್ತ ನಾಲ್ಕು, ಇಪ್ಪತ್ತ್ನಾಲ್ಕು, ಎರಡು ನೂರ ನಲವತ್ತೈದು. ಇನ್ನು ಋಣಾತ್ಮಕ ಅದ ನೋಡ್ರಿ. So A equal to minus ಐದು, ಡಿ ಈಕ್ವಲ್ ಟು ಮೈನಸ್ ಎಂಟು ಮೈನಸ್ ಆಫ್ ಮೈನಸ್ ಐದು, ಮೈನಸ್ ಎಂಟು minus into minus plus, so D equal to minus ಮೂರು ಬಂತು. A N equal to minus ಎರಡು ನೂರ ಮೂವತ್ತು ಬಂತು. ಸಮಾಂತರ ಶ್ರೇಣಿಯ ಮೊತ್ತ ಅಂತ ಕೇಳ್ಯಾನ. ಇನ್ನು ನಾವು ಏನು ಕಂಡುಹಿಡಬೇಕು? ಎನ್ ವ್ಯಾಲ್ಯೂ ಕಂಡುಹಿಡಬೇಕು. ಹಾಗಾದರೆ ಎನ್ ವ್ಯಾಲ್ಯೂ ಕಂಡುಹಿಡ್ಬೇಕಂದ್ರೆ ಸೂತ್ರ ಗೊತ್ತೈತೆ, A N equal to A plus N minus one into D. Minus ಎರಡು ನೂರ ಮೂವತ್ತು ಪ್ಲಸ್ ಎ ಅಂದರೆ ಮೈನಸ್ ಐದು ಐತಿ, ಈ ಕಡೆ ಬಂದರೆ ಪ್ಲಸ್ ಐದು ಆಗುತ್ತಾ. N minus one D equal to minus ಮೂರಿದೆ, ಎರಡು ನೂರ ಇಪ್ಪತ್ತೈದು ಆಗುತ್ತಾ. ಮೈನಸ್ ಮೂರು ಗುಣಾಕಾರ ಕಡೆ ಬಂದರೆ ಮೈನಸ್ ಮೂರು ಭಾಗಾಕಾರ ಆಗುತ್ತಾ. N minus one minus minus cancel, ಮೂರು ಒಂದಲೇ ಮೂರು ಏಳೆ ಇಪ್ಪತ್ತೊಂದು, ಒಂದು ಉಳಿತ, ಮೂರು ಐದಲೇ ಹದಿನೈದು, ಎಪ್ಪತ್ತೈದು. ಮೈನಸ್ ಒನ್ ಕಡೆ ಬಂದರೆ plus one, so N equal to ಎಷ್ಟಾಯಿತು? ಎಪ್ಪತ್ತಾರು ಆಯಿತು. ಸೊ ಸೂತ್ರ ಗೊತ್ತಿರಬೇಕು, S N equal to N by two into bracket A plus A N. So ಎಪ್ಪತ್ತಾರು ಬಾಗಲೇ ಎರಡು, ಎ ಅಂದರೆ ಮೈನಸ್ ಐದು ಪ್ಲಸ್ ಎ ಎನ್ ಅಂದರೆ ಮೈನಸ್ ಎರಡು ನೂರ ಮೂವತ್ತು, ಎರಡು ಒಂದಲೇ ಎರಡು, ಮೂರಲೇ ಆರು, ಎರಡು ಎಂಟಲೇ ಹದಿನಾರು, ಮೂವತ್ತೆಂಟು ಇಂಟು ಬ್ರಕೆಟ್ ಮೈನಸ್ ಐದು ಮೈನಸ್ ಎರಡು ನೂರ ಮೂವತ್ತು, ಮೂವತ್ತೆಂಟು ಇಂಟು ಮೈನಸ್ ಎರಡು ನೂರ ಮೂವತ್ತ ಐದು. ಇವುಗಳ ಗುಣಾಕಾರ ಮಾಡಬೇಕು. ಎಸ್, ಗುಣಾಕಾರ ಮಾಡಿ ನೀವೇ ಉತ್ತರವನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್, ಆರರಿಂದ ನಿಶೇಷವಾಗಿ ಭಾಗ ಹೋಗುವ ಎರಡು ನೂರು ಮತ್ತು ಮುನ್ನೂರರ ನಡುವಿನ, ನೋಡ್ರಿ ಮುನ್ನೂರು ಆರರಿಂದ ಭಾಗ ಹೋಗುತ್ತೆ ಬಟ್ ತಗೊಳಂಗಿಲ್ಲ, ರೈಟ್. ಹಾಗಾದರೆ ಎರಡು ನೂರು ಹೋಗೋದಿಲ್ಲ, ಎರಡು ನೂರ ನಾಲ್ಕು ಹೋಗುತ್ತೆ. ಮೊದಲನೇ ಪದ ಎರಡು ನೂರ ನಾಲ್ಕು. ಎಸ್, ಇದರ ಹಿಂದಿನ ಪದ ಯಾವುದಪ್ಪ ಅಂದರೆ ಎರಡು ನೂರ ತೊಂಬತ್ತ ನಾಲ್ಕು. ಯಾಕಂದರೆ ಮುನ್ನೂರು ಹೋಗುತ್ತ ಬಟ್ ಮುನ್ನೂರರ ನಡುವಿನ ಅಂದಾನ ಅಂದ್ರೆ ಮುನ್ನೂರೊಳಗೆ ಆರು ಕಳೆದು ಬಿಟ್ರೆ ಸಿಗ್ತದೆ. ಇನ್ನು ಮೊದಲನೇ ಪದ ಎರಡು ನೂರ ನಾಲ್ಕು, ಕೊನೆಯ ಪದ ಎರಡು ನೂರ ತೊಂಬತ್ನಾಲ್ಕು, ಸಾಮಾನ್ಯ ವ್ಯತ್ಯಾಸ ಆರು. ಸೊ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎನ್ ಬೇಕಾಗಿದೆ ನಮಗೆ ಈಗಾಗಲೇ. ಹಾಗಾದರೆ ಎನ್ ಬೇಕು ಅಂದರೆ ಸೂತ್ರ ಗೊತ್ತೈತಿ, A N equal to A plus N minus one into D. A N ಎರಡು ನೂರ ತೊಂಬತ್ನಾಲ್ಕು ಮೈನಸ್ ಎರಡು ನೂರ ನಾಲ್ಕು ಎ ಮಾಡೋಣ, ಎನ್ ಮೈನಸ್ ಒನ್ ಡಿ ಆರು.
ನಾಲ್ಕರಲ್ಲಿ ನಾಲ್ಕು ಹೋದ್ರೆ ಎರಡು ನೂರ ತೊಂಬತ್ನಾಲ್ಕರಾಗ ಎರಡು ನೂರ ನಾಲ್ಕು ಹೋದ್ರೆ ತೊಂಬತ್ತು ಬಾಗ್ಲೆ ಆರು equal to N minus one. ಆರು ಒಂದಲೇ ಆರು ಒಂದಲೇ ಆರು ಐದಲೇ ಮೂವತ್ತು. ಸೊ ಹದಿನೈದು my plus one equal to N, N equal to ಎಷ್ಟಾಯಿತು? ಹದಿನಾರು ಆಯಿತು. ಇನ್ನು ಮೊತ್ತ ಕೇಳ್ಯಾನ. S N equal to N by two into bracket A plus A N, N by two ಹದಿನಾರು ಬಾಗಲೆ ಎರಡು, ಎ ಅಂದರೆ ಎರಡು ನೂರ ನಾಲ್ಕು ಪ್ಲಸ್ ಎರಡು ನೂರ ತೊಂಬತ್ನಾಲ್ಕು, ಎರಡು ಒಂದಲೇ ಎರಡು ಎಂಟ್ಲೆ ಎಂಟು ಇಂಟು ಬ್ರಕೆಟ್ ನಾಲ್ಕುನೂರ ತೊಂಬತ್ತ ಎಂಟು, ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಆರು ಉಳೀತು, ಎಂಟೊಂಬತ್ತಲೆ ಎಪ್ಪತ್ತೆರಡು, ಒಂದು ಆರು ಎಪ್ಪತ್ತೆಂಟು, ಏಳು ಉಳೀತು, ಎಂಟು ನಾಲ್ಕಲೆ ಮೂವತ್ತೆರಡು, ಒಂದು ಏಳು ಮೂವತ್ತೊಂಬತ್ತು, ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು.